ಮೋದಿ ಬಗ್ಗೆ ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತನಾಡ್ತಾರೆ, ಅವರಿಗೆ ಮಾತಿನ ಮೇಲೆ ನಿಗಾ ಇರಬೇಕು ಅಂತ ಚಿಕ್ಕಬಳ್ಳಾಪುರ ಪ್ರಚಾರ ಸಭೆಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡ ಅವರು ಹೇಳಿದರು. ಸಭೆಯಲ್ಲಿ ಮಾತನಾಡಿದ ಅವರು, ನಾನು ಇಳಿ ವಯಸ್ಸಿನಲ್ಲೂ ಕೂಡ ಇಲ್ಲಿಗೆ ಪ್ರಚಾರಕ್ಕೆ ಬಂದಿರುವುದು ನಮ್ಮ ಅಭ್ಯರ್ಥಿಯ ಪರವಾಗಿ. ನಾನು ಮುಸ್ಲಿಂ ಸಮಾಜಕ್ಕೆ ಶೇಕಡ ನಾಲ್ಕು ಮೀಸಲಾತಿ ನೀಡಿದೆ, ಮಹಿಳೆಯರಿಗೆ ಪ್ರಾಧಾನ್ಯತೆ ನೀಡಿದೆ. ವಾಲ್ಮೀಕಿ ಸಮುದಾಯದ ಜೊತೆಗೆ ನಿಂತೆ ಮಹಿಳೆಯರಿಗೆ ನೀಡಿರುವಂತಹ ಮೀಸಲಾತಿಯಿಂದ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಎಪ್ಪತ್ಮೂರು ಮಹಿಳೆಯರು ವಿಧಾನಸಭೆಗೆ ಹೋಗಲಿದ್ದಾರೆ. ದೇಶದ ಅಭಿವೃದ್ಧಿಯ ಸಂಕಲ್ಪ ಮೋದಿ ಮಾಡಿದ್ದಾರೆ, ಅವರಿಗೆ ಸಹಕಾರಿಯಾಗಿ ನಾವೆಲ್ಲ ನಿಲ್ಬೇಕಿದೆ. ಕೋಲಾರ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡಿ ಅಂತ ಮನವಿ ಮಾಡಿದ್ರು.
ಹಿಂದೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ವಿಧಾನಸಭೆಗೆ ಪ್ರವೇಶ ಮಾಡಿದೆ. ಚಿಂತಾಮಣಿ ಕೃಷ್ಣಾರೆಡ್ಡಿಯವರು ತುಂಬಾ ಸಂತೋಷ. ಅವರು ಸೋತಿದ್ರು. ಅವ್ರ ಹೆಸರನ್ನು ಹೇಳಿದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಆದ ಕೆಲವೇ ತಿಂಗಳಲ್ಲಿ ಈ ರಾಜ್ಯದಲ್ಲಿ ಈಗಿರ್ತಕ್ಕಂಥ ಸರ್ಕಾರ ಇರೋದಿಲ್ಲ. ನಾನು ಮಾತನಾಡಬೇಕಾದ್ರೆ ಸ್ವಲ್ಪ ಅನುಭವದಿಂದ ಮಾತನಾಡ್ತೇನೆ. ಈ ರಾಷ್ಟ್ರದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಅಂಬೇಡ್ಕರ್ ಅವರು ಯಾವ ಸಂವಿಧಾನ ರಾಜ್ಯಾಂಗವನ್ನು ಬರೆದು ಈ ದೇಶಕ್ಕೆ ಹೇಗೆ ಆಡಳಿತವನ್ನ ನಡೆಸಬೇಕು ಅಂತ ಹೇಳಿ ಮಾರ್ಗದರ್ಶನ ಮಾಡಿದ ಮಹಾನುಭಾವ. ಆ ವ್ಯಕ್ತಿಯನ್ನ ಕಾಂಗ್ರೆಸ್ನವರು ಲೋಕಸಭೆಗೆ ಬರಲಿಕ್ಕೆ ಬಿಡಲಿಲ್ಲ. ಇದರ ಪರಿಣಾಮ ಏನು? ಉತ್ತರ ಪ್ರದೇಶದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಹದಿನೈದು ವರ್ಷ ದೇಶ ಆಳಿದರು. ಅವರ ಮಗಳು ಇಂದಿರಾ ಗಾಂಧಿ ಹದಿನೇಳು ವರ್ಷ ಆಳಿದರು. ಅವರ ಮಗ ರಾಜೀವ್ ಗಾಂಧಿ ಆರು ವರ್ಷ ಆಳಿದರು. ನಲವತ್ತು ವರ್ಷ ಉತ್ತರ ಪ್ರದೇಶದಿಂದಲೇ ಗೆದ್ದು ಈ ರಾಷ್ಟ್ರದ ಆಡಳಿತವನ್ನ ನಡೆಸಿದಂತ ಕಾಂಗ್ರೆಸ್ ಪಕ್ಷ ಏನಾಗಿದೆ ಇವತ್ತು? ನಿನ್ನೆ ಹಿಂದೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ವಿಧಾನಸಭೆಗೆ ಪ್ರವೇಶ ಮಾಡಿದೆ. ಚಿಂತಾಮಣಿ ಕೃಷ್ಣಾರೆಡ್ಡಿ ಅವರು.
ಹುಬ್ಬಳ್ಳಿಯ